ಜೈ ಮತ್ರಾಲ್ ಭವಾನಿ ದೇವಸ್ಥಾನ ಸಮಿತಿ, ಆಣದೂರು ವಾಡಿ, ಮತ್ರಾಲ್ಗಢ ತಾಲೂಕಾ, ಜಿಲ್ಲಾ ಬೀದರ್. ಈ ಸಮಿತಿಯ ಆಶ್ರಯದಲ್ಲಿ ಕಳೆದ 47 ವರ್ಷಗಳಿಂದ ಜೈ ಮತ್ರಾಲ್ ಭವಾನಿ ದೇವಸ್ಥಾನದ ವಿಜೃಂಭಣೆಯಿಂದ 3 ದಿವಸಗಳ ಜಾತ್ರೋತ್ಸವವನ್ನು ಈ ವರ್ಷವೂ ಕೂಡ ಹರ್ಷೋಲ್ಲಾಸದಿಂದ 47ನೇ ವರ್ಷದ ಜಾತ್ರಾ ಮಹೋತ್ಸವವನ್ನು ಇದೇ ಬರುವ ದಿನಾಂಕ 20ನೇ ತಾರೀಕಿಗೆ ಎಳ್ಳಮಾಸೆ ದಿವಸ ಈ ಕಾರ್ಯಕ್ರಮ ಆರಂಭ ಆಗ್ತದೆ. 3 ದಿವಸದ ಜಾತ್ರಾ ಕಾರ್ಯಕ್ರಮ ಇದು. ಆ ಜಾತ್ರೆಯಲ್ಲಿ ನಮ್ಮ ಸಮಾಜದಲ್ಲದೆ ಎಲ್ಲ ಸದ್ಭಕ್ತರು, ಮಾತೆಯ ಸದ್ಭಕ್ತರು, ತೆಲಂಗಾಣ, ಮಹಾರಾಷ್ಟ್ರ, ಕರ್ನಾಟಕ ಸುಮಾರು ಜಿಲ್ಲೆಗಳಿಂದ ಏನದ ಅಂತಂದ್ರೆ ಅಲ್ಲಿ ಭಕ್ತರು ಆಗಮಿಸ್ತಾರೆ. ಆ ದೇವಿಯ ಮಹಿಮೆ ಮತ್ತು ಅವರ ಆಶೀರ್ವಾದದಿಂದ ಅವರು ಪುನೀತರಾಗ್ತಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ನಿಮಿತ್ತ ನಾನು 20ನೇ ತಾರೀಕಿಗೆ, ಡಿಸೆಂಬರ್ 20, 25ರಂದು ಬೆಳಿಗ್ಗೆ 8:30 ಗಂಟೆಗೆ ಮಾತೆಯ ಅಭಿಷೇಕ ಕಾರ್ಯಕ್ರಮ. ಅಭಿಷೇಕ ಕಾರ್ಯಕ್ರಮದಲ್ಲಿ ಸುಮಾರು ಒಂದು 50 ಜನ ಜೋಡಿ ದಂಪತಿಗಳು ಏನದ ಅಂತಂದ್ರೆ ಆ ಅಭಿಷೇಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹಾಗೇನೆ ಅಂದೇ ಸಾಯಂಕಾಲ 5 ಗಂಟೆಗೆ ಶ್ರೀ ಮಾತೆಯ ಧ್ವಜಾರೋಹಣವನ್ನು ನಮ್ಮ ಗಡಿ ಜಿಲ್ಲೆಯ ತೆಲಂಗಾಣದ ಮುಂಗಿ ಆಶ್ರಮದ ಪೀಠಾಧಿಪತಿ ಶ್ರೀ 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 ದೇವಗಿರಿ ಮಹಾರಾಜರು ಆಗಮಿಸ್ತಾರೆ. ಅವರ ಅಮೃತ ಹಸ್ತದಿಂದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಅಲ್ಲಿ ನೆರವೇರಿಸಲಾಗುವುದು. ಅಂದೇ ರಾತ್ರಿ 8:30ಗೆ ಮಾತೆಯ ನಮ್ಮ ಸಂಸ್ಕೃತಿಯ ಭಾಷೆಯಿಂದ ಅಲ್ಲಿ ಭಜನೆ ಕಾರ್ಯಕ್ರಮ ಅಲ್ಲಿ ನೆರವೇರಿಸಲಾಗುತ್ತೆ. ಹಾಗೇನೆ 7 ಗಂಟೆ 15 ನಿಮಿಷಕ್ಕೆ ಸಾಯಂಕಾಲ ದೀಪೋತ್ಸವ ಕಾರ್ಯಕ್ರಮ, ಪ್ರತಿ ವರ್ಷದಂತೆ ಈ ವರ್ಷವೂ ದೀಪೋತ್ಸವ ಕಾರ್ಯಕ್ರಮ ಅಲ್ಲಿ ಜರುಗುತ್ತೆ. ಮಾರನೇ ದಿನ ಬೆಳಿಗ್ಗೆ 8:15ಕ್ಕೆ ಬೆಳಿಗ್ಗೆ ಅಲ್ಲಿ ಮತ್ರಾಲ್ ಭವಾನಿ ಮಾತೆಯ ಮಹಾಪೂಜೆ, ವಾರ್ಷಿಕ ಮಹಾಪೂಜೆಯನ್ನು ನೆರವೇರಿಸಲಾಗುವುದು. ಪರಮ ಪೂಜ್ಯ ನಮ್ಮ ಗೋವಿಂದರಾವ್ ಮಹಾರಾಜರವರ ನೇತೃತ್ವದಲ್ಲಿ ಆ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಲಾಗುವುದು. ಹಾಗೇನೆ ಹಗಲೆಲ್ಲ ಪೂರ್ಣ ದಿನ ಎಲ್ಲ ಭಕ್ತಾದಿಗಳು ಅವ್ರದ್ದೇ ಆದಂತಹ ನೈವೇದ್ಯವನ್ನು ಅವರು ಅಲ್ಲೇನೆ ಪ್ರಿಪೇರ್ ಮಾಡಿ, ಅವ್ರು ಏನದ ಅಂತ ದೇವರಿಗೆ ನೈವೇದ್ಯವನ್ನು ತೋರಿಸಿ, ಅವರೆಲ್ಲ ಏನದ ಅಲ್ಲೇ ಔತಣಕೂಟ, ಅವ್ರ ಭೋಜನ ಕೂಟ, ಅವ್ರ ನೆಂಟರು ಇಷ್ಟರು ಎಲ್ಲರಿಗೆ ಕರೆಸಿ ಅಲ್ಲಿ ಏನದ ಅಂತ ಆ ಜಾತ್ರೆದಲ್ಲಿ ಅವರೆಲ್ಲ ಭಾಗವಹಿಸ್ತಾರೆ. ಗೊತ್ತಾ, ಸಾಯಂಕಾಲ ಮತ್ತೆ 8:30ಗೆ ಯಥಾ ರೀತಿ ಭಜನೆ ಕಾರ್ಯಕ್ರಮ ಅಲ್ಲಿ ನೆರವೇರಿಸಲಾಗುವುದು. ನಮ್ಮ ಸಮಾಜದಲ್ಲದೆ ಬೇರೆಯವರು ಭಜನೆ ಯಾರು ಅಲ್ಲಿ ಹಾಡ್ತಾರೆ, ಅವ್ರು ಏನದ ಅಂತ ಭಾಗವಹಿಸ್ತಾರೆ. ಅಲ್ಲ, ಏನು ಸಾಂಸ್ಕೃತಿಕ ಕಾರ್ಯಕ್ರಮ ಅದೆಲ್ಲ ಮಾಡ್ತಾರೆ. ಅದ್ರ ಜೊತೆಗೆ ಭಜನೆ ಎಲ್ಲ ಮುಗಿದ ನಂತರ ಬೆಳಿಗ್ಗೆ 6 ಗಂಟೆಗೆ ಶ್ರೀಮಾತೆಯ ಮೂರನೇ ದಿನ ಶ್ರೀಮಾತೆಯ ಪಲ್ಕಿ ಉತ್ಸವ ಹಾಗೂ ಮಂಗಳಾರತಿ ಹಾಡಿ ಈ ವರ್ಷದ ಮಹಾಪೂಜೆ ಏನದ ಅಂತ ಅಲ್ಲಿ ಸಂಪನ್ನ ಮಾಡಲಾಗುವುದು. ಆದ್ದರಿಂದ ನಾನು ನಮ್ದೆಲ್ಲ ಸಹಪಾಠಿ, ನಮ್ದೆಲ್ಲ ಆದರಣೀಯ ಎಲ್ಲ ಸದಸ್ಯರುಗಳೊಂದಿಗೆ ನಾನು ಎಲ್ಲರಿಗೆ, ಬರುವಂಥ ಭಕ್ತರಿಗೆ ಹಾಗೂ ನಮ್ಮ ವೀಕ್ಷಕರಿಗೆ ಎಲ್ಲರಿಗೆ ನಾನು ಶ್ರೀಮಾತೆಯ ಆಶೀರ್ವಾದವನ್ನು ಪಡೆದುಕೊಳ್ಳಲಿಕ್ಕೆ ಇದೊಂದು ಸುವರ್ಣ ಅವಕಾಶ. ಈ ಅವಕಾಶಕ್ಕೆ ತಾವು ಬಂದು ಶ್ರೀಮಾತೆಯ ಆಶೀರ್ವಾದ ಪಡ್ಕೊಂಡು ತಾವು ಜೀವನದಲ್ಲಿ ಪುನೀತರಾಗಬೇಕಂತೇಳಿ ನಾನು ಮತ್ರಾಲ್ ಭವಾನಿ ದೇವಸ್ಥಾನ ಜಾತ್ರಾ ಮಹೋತ್ಸವದ ಸ್ವಾಗತ ಸಮಿತಿಯ ಅಧ್ಯಕ್ಷನಾಗಿ ನಾನೇನದ ಎಲ್ಲರಿಗೆ ಕೇಳ್ಕೊತೀನಿ. ಧನ್ಯವಾದಗಳು.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.